ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹೊಸ ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ಬ್ರಾಹ್ಮಣ ಮತ್ತು ಹುಲಿ. ಒಂದು ಕಾಡಿನಲ್ಲಿ ಒಂದು ವಯಸ್ಸಾಗಿರುವಂಥ ಹುಲಿ ಇರ್ತತೆ. ಅದಕ್ಕೆ ಬೇಟೆಯಾಡೋಕ್ಕೆ ಯಾವ ಥರ ಶಕ್ತಿ ಇರಲ್ಲ. ಅದೊಂದು ಉಪಾಯ ಮಾಡುತ್ತೆ. ಏನು ಮಾಡಲಿ, ನಾನು ಹೇಗಾದರೂ ಮಾಡಿ ನನ್ನ ಆಹಾರ ದಕ್ಕಿಸ್ಕೊಬೇಕಲ್ಲ ಅಂದ್ಬಿಟ್ಟು ಒಂದು ಜಪಮಾಲೆ ತೊಗೊಂಡ್ಬಿಟ್ಟು ನದಿ ಪಕ್ಕ ಕೂತ್ಕೊಂಡು ಜಪ ಮಾಡೋ ಥರ ನಾಟಕ ಮಾಡ್ತಾ ಇರುತ್ತೆ. ಅದೇ ನದಿಯಲ್ಲಿ ಹತ್ರ ಒಬ್ಬ ಬ್ರಾಹ್ಮಣ ನದಿಯಲ್ಲಿ ಸ್ನಾನ ಮಾಡ್ತಾ ಇರ್ತಾನೆ. ಹುಲಿ ಅವನ್ನ ಮಾತಾಡ್ಸುತ್ತೆ. ಓ ಬ್ರಾಹ್ಮಣ, ನನ್ನ ಜನ್ಮ ಸಾರ್ಥಕ ಆಯ್ತಪ್ಪ ನೀನು ನೋಡಿ ಇವತ್ತು. ಯಾಕೆ ಅಂದರೆ ನಾನು ಎಷ್ಟೋ ಪ್ರಾಣಿಗಳನ್ನು ಮನುಷ್ಯರನ್ನ ಕೊಂದು ನನ್ನ ಜೀವನ ನಡೆಸ್ಬಿಟ್ಟಿದ್ದೀನಿ. ಅದೆಲ್ಲ ಪಾಪಗಳ ಪ್ರಾಯಶ್ಚಿತ್ತ ಮಾಡ್ಕೊಬೇಕು ಅಂತ ನಾನು ಜಪ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಹತ್ರ ಕೆಲವು ಬಂಗಾರಗಳಿದೆ, ಅಂದರೆ ಚಿನ್ನದ ಬಳೆ, ಡಾಬು, ಇವೆಲ್ಲ ಸರ ಎಲ್ಲ ಇದೆ. ಅದು ನಿನಗೆ ಕೊಟ್ಬಿಟ್ಟು ನನ್ನ ಜೀವನನ ಸಾರ್ಥಕ ಮಾಡ್ಕೊಬೇಕು ಅಂತ ಇದ್ದೀನಪ್ಪ ಅಂತ ಹೇಳುತ್ತೆ. ಅದನ್ನ ನೋಡಿ ಇವನು ಬ್ರಾಹ್ಮಣನಿಗೆ ತುಂಬ ಖುಷಿಯಾಗುತ್ತೆ. ಹೌದಾ, ನನಗೆ ಕೊಡ್ತೀಯ ಎಲ್ಲ ಅಂತ ಹೇಳ್ತಾ ಹೇಳಿ ಕೇಳುತ್ತೆ. ಹೌದು ತಗೊಳಪ್ಪ ಅಂತ ಹೇಳುತ್ತೆ. ಬ್ರಾಹ್ಮಣ ಆ ಸರನೆಲ್ಲ ಇಸ್ ಬಳೆ ಎಲ್ಲ ಇಸ್ಕೊಳ್ಬೇಕು ಅಂತ ಪಕ್ಕಕ್ಕೆ ಹತ್ರ ಹೋದಾಗ ಹುಲಿ ಅವನ ಮೇಲೆ ಎಗರ್ಬಿಟ್ಟು ಅವನ್ನ ಸಾಯಿಸ್ಬಿಟ್ಟು ತಿಂದಾಕ್ಬಿಡುತ್ತೆ. ಸೊ ಈಗೇನಾಗುತ್ತೆ ಅಂತಂದರೆ ಬ್ರಾಹ್ಮಣ ಚಿನ್ನದ ಆಸೆಗೆ ಹೋಗಿ ತನ್ನ ಪ್ರಾಣವನ್ನೇ ಕಳ್ಕೊತಾನೆ. ಈ ಕಥೆಯ ನೀತಿ ಏನಂತಂದರೆ, ದುಷ್ಟ ಹತ್ರ ಬಂಗಾರದ ಕುಡುಕೆ ಇದ್ದರೂ ಕೂಡ ಅದರ ಆಸೆ ನಾವು ಪಡಬಾರ್ದು ಅಂತ. ಸೊ ನಮ್ಮದು ನಮಗೇನೆ.
Please like, share and subscribe the video. Thank you.